来。 ನಮ್ಮ ಈ ಸಂಘಟನೆ ಅದು ಯಾರು ಕೂಡ ನಮಗೆ ಪಾಠ ಕಲಿಸಬೇಕಾದ ಅಗತ್ಯವಿಲ್ಲ ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲಿ ಯಾವಾಗ ಎಲ್ಲಿ ಏನು ಹೇಳಬೇಕು ನಮ್ಮ ಸಂಘಟನೆಗೆ ಚೆನ್ನಾಗಿ ಗೊತ್ತಿದೆ ನಮಗೆ ಸಮುದಾಯದ ಪಾಠವನ್ನು ಕಲಿಸಲು ನಮಗೆ ಇಲ್ಲಿ ಏನು ಮಾಡಬೇಕೆಂದು ಕಲಿಸಲು ಯಾರ ಅಪ್ಪಣೆಯು ಕೂಡ ಬೇಕಾಗಿಲ್ಲ ನಮ್ಮ ಹೊಲಮಾ ನೇತೃತ್ವ ನೂರು ವರ್ಷಗಳ ಮುಂದೆ ಇಲ್ಲಿ ಏನು ಮಾಡಬೇಕೆಂದು ತೋರಿಸಿ ಇವತ್ತಿನ ಹೊಲಮಾ ನೇತೃತ್ವ ನಮಗಿದೆ ಹಿರಿಯ ಇದೆ ಎಸ್ ಉಲಮಾ ನೇತೃತ್ವವಿದೆ ಉಮರ ನಾಯಕತ್ವವಿದೆ ವಿದ್ವಾಂಸರು ಇಂಜಿನಿಯರ್ಗಳು ಅಡ್ವೊಕೇಟ್ಗಳು ಸೈಂಟಿಸ್ಟ್ಗಳು ಉನ್ನತರಾದ ಅಧಿಕಾರಿಗಳಿರುವ ಒಂದು ಅನುಗ್ರಹೀತ ಶಕ್ತಿಯಾಗಿದೆ ನಂಬುದು ಮಾತಾಡಬೇಕಾದ ಸಮಯದಲ್ಲಿ മാ രീതിയ മാ ശൈലിയ പ്രതിഭാ മൗന വീക്ഷ വീക്ഷേത നമ്മുടെ സംഘടനക ഈ സംഘടനയെ മാത്രം ഇല്ല മകളു എല്ലാം ഏനുമാ ಯಾವ ಚಿಂತಕರ ಯಾವ ಬುದ್ಧಿಶೀವಿಗಳ ಯಾವ ಅತಿ ಬುದ್ಧಿಶೀವಿಗಳ ಯಾವ ಸಮುದಾಯ ಪಾರ್ಟಿಗಳ ಯಾವ ಪಕ್ಷದ ಉನ್ನತ ಅಧಿಕಾರಿಗಳ ಅಗತ್ಯ ನಂಬಿ ಇಲ್ಲ ಎಂಬುದನ್ನು ಇವೆಲ್ಲರೂ ಕೂಡ ಅರಿತುಕೊಳ್ಳಬೇಕು